ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಿ ನಮೋ ನಮಃ. ಬೋಲೋ ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ. ಬೋಲೋ ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರು ಎಂಬತಕ್ಕಂತಹ ಪದ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಬೆಳಕು ಎಂಬತಕ್ಕಂಥದ್ದನ್ನು ಎಲ್ಲರೂ ಅರ್ಥಕೊಳ್ಬೇಕು. ಗುರು ಎಂದರೆ ಒಂದು ಬೆಳಕು. ಆ ಬೆಳಕು ಹೇಗೆ? ಬೆಳಕಿಲ್ಲದಂತಹ ಬದುಕು ಅದು ನಶ್ವರ, ಬೆಳಕಿಲ್ಲದಂತಹ ಬದುಕು ನಶ್ವರ. ಆದರೆ ಬೆಳಕೇ ಸರ್ವವೂ ಸಹಿತ ಆಧಾರ. ಆ ಆಧಾರವಾಗಿರ್ತಕ್ಕಂತಹ ಬೆಳಕನ್ನು ದಯಪಾಲಿಸ್ತಕ್ಕಂಥವರು ಗುರುಗಳು ಮಾತ್ರನೇ. ಗುರು ಎಂಬತಕ್ಕಂತಹದ್ದು ನೋಡಿ, ಭಗವಂತನಾದರೂ ಮುನಿಬೋದೇನೋ, ಆದರೆ ಭಗವಂತನಿಗಾದರೂ ಕೋಪ ಬಂದು ನಮ್ಮನ್ನು ಕೈ ಬಿಡ್ಬೋದೇನೋ, ಆದರೆ ಗುರು ಕೈ ಬಿಡೋದಿಲ್ಲ. ಗುರು ಒಂದಲ್ಲ ಒಂದು ಮಾರ್ಗದಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆಸುವಂತಹ ಒಂದು ಕೈಂಕರ್ಯಕ್ಕೆ ಯಾವತ್ತೂ ಗುರು ಮುಂದಾಗಿರ್ತಾನೆ. ಗುರುವಲ್ಲಿರ್ತಕ್ಕಂತಹ ಜ್ಞಾನ ಸದಾಕಾಲ ಹರಿಯುವಂತಹ ನದಿ ಸಮುದ್ರ ಇದ್ದಂಗೆ. ಅಂದರೆ ಸಮುದ್ರ ಸೇರುವಂತಹ ನದಿ ಏನು ಫೋರ್ಸಲ್ಲಿರುತ್ತೋ ಅದೇ ಪ್ರಕಾರ ಗುರುವಲ್ಲಿರ್ತಕ್ಕಂಥ ಜ್ಞಾನ. ಆ ಗುರು ಯಾರೊಬ್ಬರು ವ್ಯಕ್ತಿಗಳ ಮುಂದೆ ಹೋಗಿ ನಿಂತು ಅವರು ನಮಸ್ಕರಿಸಿ ಅಲ್ಲಿ ಶರಣಾಗತರಾಗ್ತಾರೋ ಅವರ ಜೀವನಕ್ಕೆ ಬೇಕಾದಂತಹ ಮೌಲ್ಯವನ್ನು ಅಥವಾ ಅವರು ಹೋಗಬೇಕಾಗಿರ್ತಕ್ಕಂಥ ಅಥವಾ ಹಾಕುವಂಥ ಹೆಜ್ಜೆಯ ಒಂದು ವಿಶೇಷತೆಯನ್ನು ಗುರು ಎಲ್ಲರಿಗೂ ಅನುಗ್ರಹಿಸ್ತಾರೆ. ಧರ್ಮದ ಮಾರ್ಗವನ್ನು ಅಥವಾ ಹಾಕುವ ಹೆಜ್ಜೆಯಲ್ಲಿ ಮತ್ತೊಬ್ಬರಿಗೆ ಸಮಸ್ಯೆ ಇಲ್ಲದಂಥದ್ದನ್ನು ಅಥವಾ ಜನ್ಮದಾತರಿಗೆ ನಾವು ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನವನ್ನು, ನಾವು ಹಾಕುವಂಥ ಹೆಜ್ಜೆಯಲ್ಲಿ ಯಾವುದೇ ಲೋಪವಿಲ್ಲದಿರೋ ಬದುಕನ್ನು, ಇದೆಲ್ಲವನ್ನು ನಾವು ಕಟ್ಕೊಳ್ಬೇಕಾದ್ರೆ ಅದಕ್ಕೆ ಗುರುವಿನ ಅನುಗ್ರಹ ಮಾತ್ರ ಸಾಧ್ಯ. ಹಾಗಾಗಿ ಗುರುವಿನ ಕಾರುಣ್ಯ ಇದೆಯಲ್ಲ, ಆ ಗುರುವಿನ ಕಾರುಣ್ಯವನ್ನು ಮಾತೃಸ್ವರೂಪ ಅಂತ ಹೇಳ್ತಾರೆ. ಒಬ್ಬ ಗುರುವಿನ ಮುಂದೆ ನಿಂತು ಸಂಪೂರ್ಣವಾಗಿ ನೀವು ಅಂಜಲಿಬದ್ಧರಾಗಿ ನಿಂತು ಎಲ್ಲವೂ ನಿನ್ನದು, ನೀನು ದಾರಿ ತೋರಿಸಿದಂತೆ ನನ್ನ ಬದುಕು ಅಂತಕ್ಕಂಥ ಒಂದು ಒಳಮನಸ್ಸಲ್ಲಿ ನಿಮ್ಮ ಮಾತಿದ್ದರೆ ಗುರು ನಿಮಗೆ ಅರಿವಿಲ್ಲದಂಥ ರೀತಿ ಆತನ ಕಣ್ಗಳಿಂದಲೇ ನಿಮಗೆ ಉತ್ತರವನ್ನು ಕೊಡ್ತಾರೆ. ನಮ್ಮ ಎಡುವಿನ ಪ್ರತಿ ಎಡುವುದರಲ್ಲೂ ಸಹಿತ ಕೈ ಹಿಡಿದು ನಡೆಸಬೇಕಾದಂಥ ಧರ್ಮ ಗುರುಗಳದಾಗಿದ್ದಾಗ ಗುರುಗಳಲ್ಲಿ ನಮ್ರತೆಯ ಬದುಕು ನಮ್ಮದಾಗಿರಬೇಕು. ಸದಾಕಾಲ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಗುರುವಿನ ಸದಾಕಾಲ ಹೃದಯದಲ್ಲಿಟ್ಟು ಆರಾಧನೆ ಮಾಡಬೇಕು. ಆಗಷ್ಟೇ ಅದರ ಫಲಗಳು ಅಂತ ಹೇಳ್ತಾರೆ. ಯಾರೂ ತಲೆ ಕೆಡಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಗುರುವಿನ ಆಶೀರ್ವಾದ ತುಂಬ ಚೆನ್ನಾಗಿದೆ. ಇವತ್ತು ನಿಜಕ್ಕೂ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತಿನ ತಿಥಿ, ವಾರ, ನಕ್ಷತ್ರ, ಯೋಗ, ಫಲ ಎಲ್ಲವೂ ಬಹಳ ಚೆನ್ನಾಗಿದೆ. ಹಾಗಾಗಿ ಇವತ್ತಿನ ಕಾಯಕದಲ್ಲಿ ಯಾರೆಲ್ಲ ಏನೆಲ್ಲ ಮನಸ್ಸಲ್ಲಿ ಸಂಕಲ್ಪ ಮಾಡ್ತೀರಿ, ಆ ಸಂಕಲ್ಪವನ್ನು ಶೀಘ್ರದಲ್ಲಿ ಸಿದ್ಧಿಪಡಿಸ್ಕೊಳ್ತೀರಿ. ಮನುಷ್ಯ ಪ್ರಾರಂಭದಿಂದ ಅಂತ್ಯದವರೆಗೂ ಯಾರೊಬ್ಬರೂ ಸಹಿತ ಅಸಮಾಧಾನ ಇಲ್ದಿರ ಸುಂದರವಾದ ಬದುಕು ಕಟ್ಕೊಳ್ಳೋಂಗಾಗಲಿ, ಅದಕ್ಕೆ ಗುರುವಿನ ಕಾರುಣ್ಯ, ಗುರುವಿನ ಅನುಗ್ರಹ ಇರಲಿ ಅಂಥೇಳಿ ನಾನು ದೇವರನ್ನ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಗುರು ಪ್ರಾರ್ಥನೆ ಮಾಡಿ.
ಗುರುವಿನ ಅನುಗ್ರಹ ಹೊಂದಿದ್ದರೆ ಎಂತಹ ಅಸಾಧ್ಯವಾದ್ದನ್ನೂ ಸಾಧನೆ ಮಾಡಿಕೊಳ್ಬಹುದು. ವಿಶ್ವವಸುನಾಮ ಸಂವತ್ಸರ. ವಿಶ್ವವಸುನಾಮ ಸಂವತ್ಸರದ ಒಂದಷ್ಟು ವಿಶೇಷತೆ ಇದೆ. ಸಸ್ಯಾಧಿಪತಿ ಗುರು. ಎಲ್ಲಿಂದ ಎಲ್ಲಿ ನೋಡಿದ್ರು ಸಹಿತ ಹಚ್ಚ ಹಸಿರಿರುತ್ತೆ. ಮಳೆ ಕಡಿಮೆ, ಆದರೆ ಹಸಿರು ಜಾಸ್ತಿ. ಹಸಿರು ಇರೋದ್ರಿಂದ ಇಲ್ಲಿ ಒಂದಷ್ಟು ವಿಶೇಷತೆ ಅಂತ ಹೇಳ್ಬೋದು. ನೋಡಿ, ಒಂದಕ್ಕೊಂದು ಹೇಗಿದೆ ಸಂಬಂಧಗಳು ಈ ಬಾರಿ ಅಂದರೆ, ಸಸ್ಯಾಧಿಪತಿ ಗುರು, ಎಲ್ಲವೂ ಹಚ್ಚ ಹಸಿರು, ಬಹಳ ಸಮೃದ್ಧಿತನ. ಇನ್ನು ಗುರು ಇರ್ತಕ್ಕಂಥದ್ದು, ಗುರು ಪುತ್ರರಿಗೆ ಪೀಡೆ ಅಂತ ಹೇಳ್ತಾನೆ. ಗುರು ನೋಡಿ ಅಧಿಕಾರದಲ್ಲಿ ಚೆನ್ನಾಗಿದೆ, ಗುರು ಇದ್ದ ಕಡೆ ಎಲ್ಲವೂ ಲಾಭ ಅಂತ ಹೇಳ್ತಾರೆ. ಗುರುಬಲ ಇದ್ರೇ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಪುತ್ರರಿಗೆ ಪೀಡೆ ಅಂತ ಇದೆ. ಹಾಗಿದ್ದಾಗ ಅಧಿಕಾರ ನಾಶ ಆಗ್ತಕ್ಕಂಥದ್ದು, ಸ್ಥಾನ ಚಲನೆ ಆಗ್ತಕ್ಕಂಥದ್ದು, ಇಂತಹ ಸಮಸ್ಯೆಗಳಿರೋದ್ರಿಂದ ಅದಕ್ಕೆ ಮಾಡಬೇಕಾದಂಥದ್ದು ರುದ್ರ ಜಪ, ರುದ್ರದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಶಿವಾರಾಧನೆ ಮಾಡ್ತಕ್ಕಂಥದ್ದು, ಶಿವ ಸಾನ್ನಿಧ್ಯಕ್ಕೆ ಹೋಗಿ ಬರ್ತಕ್ಕಂಥದ್ದು ಮತ್ತು ಸುವರ್ಣ ಒಂದು ಪ್ರತಿಮೆಯನ್ನು ದಾನ ಮಾಡ್ತಕ್ಕಂಥದ್ದು. ಸುವರ್ಣ ಪ್ರತಿಮೆ ಅಂದರೆ ಬಂಗಾರ ತುಂಬ ಹೆವಿಯಾಗಿ ತರಬೇಕಾದ್ದೇನಿಲ್ಲ, ಸಣ್ಣದಾದಂಥದ್ದೊಂದಾದರೂ ಸರಿಯೇ. ಯಾಕೆಂದರೆ ಅಲ್ಲಿ ಶಾಸ್ತ್ರ ಆಗಿದೆ, ಅದನ್ನೇ ನಾವು ಪಾಲನೆ ಮಾಡಬೇಕು. ಒಳ್ಳೆಯದಾಗಲಿ. ಇನ್ನು ದ್ವಾದಶ ರಾಶಿಯ ಗೋಚಾರ ಫಲ. ಈ ದ್ವಾದಶ ರಾಶಿಯ ಗೋಚಾರ ಫಲವನ್ನು ತಿಳ್ಕೊಳ್ಳೋದಾದರೆ ಮೊದಲನೇದಾದಂಥದ್ದು ಮೇಷರಾಶಿ. ಮೇಷರಾಶಿ ಮೇಷಲಗ್ನ. ಇಲ್ಲಿ ನಾನು ಮೇಷರಾಶಿ ಮತ್ತು ಮೇಷಲಗ್ನ ಅಂತ ಹೇಳ್ತೇನೆ. ಅಂದರೆ ಆ ಲಗ್ನಕ್ಕೆ ಸಂಬಂಧಪಟ್ಟವರು ಈಗ ನಾನು ಹೇಳುವಂಥ ಈ ವರ್ಷ ಫಲದಲ್ಲಿ ಇದು ಸಂಪೂರ್ಣವಾಗಿ ಮೇಷ ಲಗ್ನ ಬರೋದಿಲ್ಲ, ಮೇಷರಾಶಿ ಅಷ್ಟೇ ಬರುತ್ತೆ. ಯಾಕೆ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಕ್ಷತ್ರಗಳಿಗೆ ಸಂಬಂಧಪಟ್ಟಂಗೆ. ಅಂದರೆ ಆ ಯಾವ್ಯಾವ ನಕ್ಷತ್ರ ಎಷ್ಟು ನಕ್ಷತ್ರ ಸೇರಿದ್ರೆ ಒಂದು ರಾಶಿ ಆಗುತ್ತೆ ಎಂಬತಕ್ಕಂಥ ಸವಿಸ್ತಾರವಾದಂತಹ ವಿವರವನ್ನು ನಾನು ಕೊಡೋದ್ರಿಂದ ಇಲ್ಲಿ ನಿಮಗೆ ಬರೀ ಮೇಷರಾಶಿ ಮಾತ್ರ, ಲಗ್ನಕ್ಕೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಮೇಷರಾಶಿಗೆ ಆಗಬೇಕಾದ್ರೆ ಅಶ್ವಿನಿ, ಭರಣಿ, ಕೃತಿಕ. ಅಶ್ವಿನಿ 4, ಭರಣಿ 4, ಕೃತಿಕ 1. ಒಂದು ನಕ್ಷತ್ರಕ್ಕೆ 4 ಪಾದ. ಒಂದು ಇಲ್ಲಿ ಗುರು vrishabha ರಾಶಿಯಲ್ಲಿ ಸಂಚರಿಸೋದ್ರಿಂದ ಇಲ್ಲಿ ಲಾಭ ನಷ್ಟಗಳೆಂಬತಕ್ಕಂಥದ್ದು ಅಧಿಕವಾಗಿ ಹೋಗುತ್ತೆ ಮತ್ತು ಆರೋಗ್ಯ ಸಹಿತ ಅಷ್ಟು ಸುಧಾರಣೆ ಆಗ್ತಕ್ಕಂಥದ್ದಲ್ಲ. ಮನಸ್ಸಿನ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಬೀಳ್ತಾ ಇರುತ್ತೆ. ಇದರ ಮಧ್ಯದಲ್ಲಿ ಶನಿ ಬೇರೆ ಓಡಾಡುತ್ತೆ. ಇಲ್ಲಿ ಶನಿ ಮತ್ತು ರಾಹು ಇರ್ತಕ್ಕಂಥದ್ದು, ಅಂದರೆ ಶನಿ ಮತ್ತು ಗುರು ಇರ್ತಕ್ಕಂಥದ್ದು, ಅಲ್ಲಿ ಗುರು ಇರ್ತಕ್ಕಂಥದ್ದು vrishabha, mithuna, kataka ಈ ಮೂರು ರಾಶಿಗಳಲ್ಲೂ ಸಹಿತ ಗುರು ಸಂಚಾರ ಮಾಡುವಾಗ ಲಾಭ ನಷ್ಟಗಳಲ್ಲೇ ಇದೆ. ಒಂದಷ್ಟು ಕಾಲ ಮಾತ್ರ ನೆಮ್ಮದಿ ಕಾಣ್ತೀರಿ, ಮತ್ತಷ್ಟು ಸಮಸ್ಯೆ ಕಾಣ್ತೀರಿ. ಆರೋಗ್ಯದಲ್ಲಿ ಏರುಪೇರು ಇದೆ, ಮನಸ್ಸಿಗೆ ಅಸಮಾಧಾನ ಇದೆ. ಮಾಡುವಂಥ ಕೆಲಸ ಲಾಭ ಅಂತ ನೀವು ಮುನ್ನಡೆದ್ರೆ ಎಲ್ಲೋ ಒಂದು ಕಡೆ ಕೈ ಕಾಲ್ಜಾರಿ ಬೀಳ್ತಕ್ಕಂಥದ್ದಿದೆ. ಇನ್ನು ಇಲ್ಲಿಂದ ಆಚೆಗೆ ಶನಿ ಇರ್ತಕ್ಕಂಥ ಆಸ್ಥಾನ ನೋಡಿದ್ರೆ ಅಲ್ಲಿ ಶನಿ ಇರ್ತಕ್ಕಂಥ ಆಸ್ಥಾನ ಪೂರ್ಣವಾಗಿ ಮಂದಗತಿಯಲ್ಲಿ ಆಗ್ತಾ ಇರುತ್ತೆ. ಅಂದರೆ ಹಾಕುವ ಪ್ರತಿ ಹೆಜ್ಜೆಯು ಸಹಿತ ಚುರುಕಾಗಿ ಪರವಾಗಿಲ್ಲಪ್ಪ ಅಂದ್ಕೊಂಡ್ರೆ ಅಲ್ಲಿ ಕಾಲ್ಜಾರಿ ಬೀಳ್ತೀರಿ. ಯಾರಾದರೂ ನಂಬಿದ್ರೆ ಜೊತೆಲಿರ್ತಕ್ಕಂಥವ್ರು ಒಂದಷ್ಟು ವ್ಯತ್ಯಾಸ ಆಗುತ್ತೆ. ಅಸಮಾಧಾನ ಎಂಬತಕ್ಕಂಥದ್ದು ಆಗಿಂದಾಗಲೇ ಮೇಲಿಂದ ಮೇಲೆ ಕಾಣೋದ್ರಿಂದ ಈ ಸನ್ನಿವೇಶದಲ್ಲಿ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಇಲ್ಲಿ ಗುರು ಶನೇಶ್ವರರ ಆರಾಧನೆ ನಡೆಸ್ತಕ್ಕಂಥದ್ದು, ಆದಷ್ಟು ಒಂದು ನಕ್ಷತ್ರ ಶಾಂತಿ ನಡೆಸುವಂಥದ್ದು ಇದು ಬಹಳ ಉತ್ತಮವೇ ಸರಿ. ಯಾಕೆಂದರೆ mithuna ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, mithuna ರಾಶಿಯಲ್ಲಿ ಗುರು ಬಂದಾಗ ಪ್ರಾರಂಭಿಕ ಹಂತದಲ್ಲಿ ಏನೋ ಬಹಳಷ್ಟು ಅದ್ಭುತವಾಗಿರುತ್ತೆ, ಆದರೆ ಮನಸ್ಸಲ್ಲಿ ಮಾತ್ರ ಒಂದು ಹಿಡಿತದಲ್ಲಿ ಇಟ್ಕೊಳ್ಬೇಕು, ಸಮಾಧಾನದಲ್ಲಿರಬೇಕು. ಯಾರಾದರೂ ಏನಾದ್ರು ವಿಚಾರ ಮುಟ್ಟಿಸಿದ್ರೆ ಆ ವಿಚಾರವನ್ನು ಸ್ವಾಗತಿಸಬೇಕು. ಇಲ್ಲಿ ನಾನು ನಂದು ಅಂತನೋ ಮದಮಾತ್ಸರ್ಯದಿಂದ ನಡ್ಕೊಳ್ಳೋದು ಮಾಡಿದ್ರೆ ಅಥವಾ ಧರ್ಮ ವಿರೋಧಿಯಾಗಿ ಕೆಲಸಗಳನ್ನು ನಡೆಸಿದ್ರೆ, ಧರ್ಮ ಮಾರ್ಗವನ್ನು ಬಿಟ್ಟು ಅನ್ಯ ಮಾರ್ಗದಲ್ಲಿ ತುಳಿದ್ರೆ ಅಲ್ಲಿ ಸಮಸ್ಯೆ ಕಟ್ಟಿಟ್ಟು ಬುತ್ತಿ. ಇನ್ನು ಶನಿಯಿಂದ ಉಂಟಾಗ್ತಕ್ಕಂತಹದ್ದು ಒಂದಷ್ಟು ಕಾಲು ನೋವು, ಸೊಂಟ ನೋವು, ಮೈಕೈ ನೋವು ಅಥವಾ ಯಾವುದೇ ಒಂದು ಆರೋಗ್ಯ ಕಡೆ ಸಮಂಜಸವಾಗಿ ಇಲ್ದಿರತಕ್ಕಂಥದ್ದು. ಆದರೆ ಹಣಕಾಸಿನಲ್ಲಿ ಮಾತ್ರ ಒಂದಿಷ್ಟು ಲಾಭವನ್ನು ಗಳಿಸ್ತೀರಿ. ಇನ್ನು ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರ ಅಧಿಕವಾದಂತಹ ಲಾಭವೇ ಸರಿ. ಆದರೂ ಮಾನಸಿಕವಾದಂತಹ ಒತ್ತಡ ಕಟ್ಟಿಟ್ಟ ಬುತ್ತಿ. ಆದರೆ ಅದಕ್ಕೂ ಮುನ್ನ ಬರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದೆಯಲ್ಲ, ಆ ಪರಿಹಾರ ಆಗಿಂದಾಗಲೇ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ತಕ್ಕಂಥದ್ದು, ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು, ದೇವರ ದರ್ಶನ ಮಾಡ್ತಕ್ಕಂಥದ್ದು, ಸದಾಕಾಲ ನಿಮ್ಮ ಮಾತೃಶ್ರೀ ನಿಮ್ಮ ತಾಯಿಯ ಪಾದಮುಟ್ಟಿ ನಮಸ್ಕಾರ ಮಾಡೋದಾಗಲಿ ಅಥವಾ ತಾಯಿನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದಾಗಲಿ ಅಥವಾ ಯಾವುದಾದ್ರು ಒಂದು ದೇವಾಲಯದಲ್ಲಿ ಆಗಿಂದಾಗಲೇ ಮಣ್ಣಿನ ಹಣತೆಯಿಂದ ದೀಪ ಹಚ್ಚುವಂಥದ್ದು, ಇಂತಹ ಒಂದು ಕ್ರಮವನ್ನು ಆಚರಿಸಿದ್ರೆ ದೋಷಗಳನ್ನು ದೂರ ಮಾಡ್ಕೊಳ್ತೀರಿ. ಹಾಗಾಗಿ ಗುರುವಿನ ಅನುಗ್ರಹ ಸಿಗ್ಲಿಕ್ಕೋಸ್ಕರ ಗುರುವಿನ ಮಂತ್ರವನ್ನು ಜಪ ಮಾಡಬೇಕು. ಗುರುಮಂತ್ರವನ್ನು ಜಪ ಮಾಡ್ತಾ ರುದ್ರದೇವರಿಗೆ ಅಭಿಷೇಕವನ್ನು ನಡೆಸಿದ್ರೆ ಆಗ ಫಲಾಫಲಗಳನ್ನು ಸಾಕಷ್ಟು ಸಿದ್ಧಿಪಡಿಸ್ಕೊಳ್ತೀರಿ. ಇದರ ಜೊತೆಗೆ ಶನಿಯಿಂದ ಉಂಟಾಗ್ತಕ್ಕಂಥ ದೋಷಗಳು ದೂರ ಆಗಲಿಕ್ಕೋಸ್ಕರ ಆಗಿಂದಾಗಲೇ ಶನೇಶ್ವರನ ಸಾನ್ನಿಧ್ಯದಲ್ಲಿ ಅಥವಾ ಹನುಮನ ಸಾನ್ನಿಧ್ಯದಲ್ಲಿ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಓಂ ಶಂ ಶನೇಶ್ವರಾಯ ನಮಃ ಎಂಬತಕ್ಕಂಥ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು ಮತ್ತು ತೀರ್ಥಕ್ಷೇತ್ರಗಳಲ್ಲಿ ಒಂದು ರಾತ್ರಿ ಮಲಗಿದ್ದು ಅಲ್ಲಿ ದೇವರ ದರ್ಶನ ಮಾಡಿ ಬರ್ತಕ್ಕಂಥದ್ದು ನಡೆಸೋದ್ರಿಂದ ಹೆಚ್ಚಿನ ಫಲಾಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಕೊಟ್ಟ ಹಣಕಾಸು ತಿರುಗಿ ಬರ್ದಿರತಕ್ಕಂಥದ್ದು, ಪ್ರಾಣಿ ಪಕ್ಷಿಗಳ ಹತ್ರ ಸಹಿತ ಎಚ್ಚರಿಕೆ ಆಗಿರಬೇಕಾಗಿರ್ತಕ್ಕಂಥದ್ದು, ಮಾಡುವ ಕಾಯಕವನ್ನು ಗೌರವಿಸ್ತಕ್ಕಂಥದ್ದು, ಕುಲದೇವರ ಆರಾಧನೆ ಮಾಡತಕ್ಕಂಥದ್ದು, ಇದರ ಜೊತೆಗೆ ಓಂ ನಮೋ ವೆಂಕಟೇಶಾಯ ಆ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇಷ್ಟು ಕಾಯಕವನ್ನು ಮಾಡಿ ಹೆಚ್ಚಿನ ಬಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.